ಓಕೆ, ಕೋಡಿಮಠ ಶ್ರೀಗಳು ನಾನು ಇಲ್ಲಿ ತನಕ ನೋಡಿದ್ರಲ್ಲಿ ಅವರು ಒಂದು ದಿವಸ ಕೂಡ ದೇಶಕ್ಕೆ ಒಳ್ಳೆಯದಾಗತ್ತೆ, ಇದೊಂದು ಅವಕಾಶ ಇದೆ ಅಂತ ಹೇಳಿದ್ದು ನಾನಂತೂ ಕೇಳಿಲ್ಲ. ಯಾವುದಾದ್ರೂ ಇದ್ದರೆ ಹಾಕ್ರಪ್ಪ. ಇನ್ನು ಕುಂದಾನಗರಿಯಲ್ಲೂ ಕೊರೊನಾ ಸೋಂಕು ಸ್ಫೋಟಗೊಂಡಿದೆ. ಬೆಳಗಾವಿಯಲ್ಲಿ ಗರ್ಭಿಣಿಗೂ ಅಂಟಿದ ಕೋವಿಡ್ ಸೋಂಕು. ಬೆಳಗಾವಿಯಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಕೋವಿಡ್ ರೂಮ್ ಸ್ಥಾಪನೆಯಾಗಿದೆ. 10 ಬೆಡ್ಗಳನ್ನು ಮೀಸಲಿಟ್ಟ ಬಿಮ್ಸ್ ಆಡಳಿತ ಮಂಡಳಿ ಪ್ರತಿ ತಾಲೂಕು ಆಸ್ಪತ್ರೆ ಮತ್ತು PHCಗಳಲ್ಲಿ 5 ಬೆಡ್ ಮೀಸಲು, ಪ್ರಾಥಮಿಕ ಹೆಲ್ತ್ ಸೆಂಟರ್ಗಳಲ್ಲೂ ಕೂಡ 5 ಬೆಡ್ ಮೀಸಲು. ಭಾಳ ಬೇಗ ಬೆಳಗಾವಿ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ, ಅಪ್ರಿಷಿಯೇಟ್ ಮಾಡಲೇಬೇಕು. ಅಂದರೆ ಇದು ನೋಡಿ, ರೆಡಿ ಇರಬೇಕು ಅಂತ ಅಷ್ಟೇ. ಈ ಬಾರಿ ನೋಡಿ ಎಲ್ಲ ರೆಡಿ ಇಟ್ಟಿದ್ದಾರೆ. ಕಳೆದ ಬಾರಿ ಏನಾಯಿತು, ವ್ಯಾನ್ ಇಲ್ಲ, ಆ್ಯಂಬುಲೆನ್ಸ್ ಇಲ್ಲ, ಬೆಡ್ ಇಲ್ಲ, ಮತ್ತೊಂದಿಲ್ಲ, ಆ ಥರ ಇಲ್ಲ. ಇದು ಯೂಸ್ ಆಗಲಿ ಯೂಸ್ ಆಗದೇ ಇರಲಿ, ಅಲರ್ಟ್ ಆಗಿರೋದಿದೆಯಲ್ಲ. ಸಮ್ಟೈಮ್ಸ್ ಒಂದೇ ಒಂದು ಪೇಷಂಟ್ ಬರದೇ ಇರ್ಬೋದು, ನೋ ಪ್ರಾಬ್ಲಮ್. ಸಮ್ಟೈಮ್ಸ್ ಒಂದೇ ಒಂದು ಪೇಷಂಟ್ ಬರದೇ ಇರ್ಬೋದು, ಬರೋದು ಬೇಡ. ಆದರೆ ಜಿಲ್ಲಾಡಳಿತ ಅಲರ್ಟ್ ಆಗಿರಬೇಕು. ಇಲ್ಲಿ ಸ್ವಲ್ಪ ದುಡ್ಡು ವೇಸ್ಟ್ ಆಯಿತು ಅಂತಲೂ ಅಂದ್ಕೊಳ್ಳಿ, ನೋ ಪ್ರಾಬ್ಲಮ್. ಮಾನಸಿಕವಾಗಿ ಒಂದು ನೆಮ್ಮದಿ ಇರುತ್ತೆ, ಏನಾದರೂ ಆದರೆ ಅಲ್ಲಿ ಇದೆಯಪ್ಪ ಅನ್ನುವಂಥದ್ದು ಇರುತ್ತೆ. ಅದಕ್ಕೆ ಬೇಕಾಗಿ ಮಾತ್ರ ನಾನು ಹೇಳ್ತಿರೋದು. ಒಂದು ಪ್ರತ್ಯಕ್ಷ ವರದಿಯನ್ನು ನಮ್ಮ ರಿಪೋರ್ಟರ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಬೆಳಗಾವಿಯಲ್ಲಿ ಗರ್ಭಿಣಿ ಮಹಿಳೆಗೆ ಕೋವಿಡ್ ಸೋಂಕು ತಗುಲಿದ ಹಿನ್ನೆಲೆಯಲ್ಲಿ ಬೆಳಗಾವಿಯ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಈಗ ಅಲರ್ಟ್ ಆಗಿರುವಂಥದ್ದು. ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಈಗ ಮಾಡಿಕೊಂಡಿದ್ದಾರೆ. ಸದ್ಯ ನಾನಿರುವಂಥ ಸ್ಥಳ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆ ಏನು ಒಳಗಡೆ ಇರುವಂಥದ್ದು. ಇಲ್ಲಿ ಕೋವಿಡ್-19 ಐಸೋಲೇಟೆಡ್ ವಾರ್ಡನ್ನು ಕೂಡ ಈಗಾಗಲೇ ತೆರೆದಿರುವಂಥದ್ದು. ಸುಮಾರು 10 ಬೆಡ್ಗಳನ್ನು ಮುಂಜಾಗ್ರತಾ ಕ್ರಮವಾಗಿ ಸುಮಾರು 10 ಬೆಡ್ಗಳನ್ನು ಕೂಡ ಈಗ ತೆರೆದು ಸಾಕಷ್ಟು ಸಿದ್ಧತೆಯನ್ನು ಕೂಡ ಈಗ ಮಾಡಿಕೊಳ್ಳಲಾಗ್ತಿದೆ. ಇದು ದೃಶ್ಯದಲ್ಲಿ ಗಮನಿಸಬಹುದು. ಸುಮಾರು 10 ಬೆಡ್ಗಳನ್ನು ಮುಂಜಾಗ್ರತಾ ಕ್ರಮವಾಗಿ ಬೆಳಗಾವಿಯ ಡಿಸ್ಟ್ರಿಕ್ಟ್ ಸರ್ಜನ್ ಸಿಂಧೆ ಅವರು ಇದನ್ನ ಈಗ ರೆಡಿಯನ್ನ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗಬಾರ್ದು. ಒಂದು ವೇಳೆ ಯಾರಿಗಾದ್ರೂ ಏನು ಕೋವಿಡ್ ಸೋಂಕು ತಗುಲಿದ್ದೇ ಆದ್ರೆ ಈ ಒಂದು ಬೆಡ್ಗಳಲ್ಲಿ ಅವರನ್ನ ಇಡೋದಕ್ಕೆ ಈಗ ಸಾಕಷ್ಟು ವ್ಯವಸ್ಥೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಮತ್ತು ಬೆಳಗಾವಿಯಲ್ಲಿ 25 ವರ್ಷದ ಗರ್ಭಿಣಿ ಮಹಿಳೆಗೆ ಈಗ ಕೋವಿಡ್ ಸೋಂಕು ತಗುಲಿದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಲರ್ಟ್ ಬೆಳಗಾವಿಯ ಬಿಮ್ಸ್ ಇಲಾಖೆ ಅಧಿಕಾರಿಗಳು ಈಗ ಸಾಕಷ್ಟು ಅಲರ್ಟ್ ಆಗಿದ್ದಾರೆ. ಮತ್ತು ಪ್ರತಿಯೊಂದು PHCಗಳಿರ್ಬೋದು ಅಥವಾ ತಾಲೂಕಾ ಆಸ್ಪತ್ರೆಗಳಲ್ಲಿ ಕೂಡ ಈ ರೀತಿಯಾಗಿ ಸುಮಾರು 5-5 ಬೆಡ್ಗಳನ್ನು ಮೀಸಲಿಡುವುದಕ್ಕೆ ಕೂಡ ಈಗ ಏನು ಜಿಲ್ಲಾ ಏನು ಆರೋಗ್ಯ ಇಲಾಖೆಯಿಂದ ಕೂಡ ತೀರ್ಮಾನ ಮಾಡಲಾಗಿದೆ. ಮತ್ತು ಬೆಳಗಾವಿ ಜಿಲ್ಲಾಡಳಿತ ಈಗ ಸಾಕಷ್ಟು ಮುಂಜಾಗ್ರತಾ ಕ್ರಮಕ್ಕೂ ಕೂಡ ಮುಂದಾಗಿರುವಂಥದ್ದು. ಯಾರೂ ಕೂಡ ವೃದ್ಧರು ಇರ್ಬೋದು, ಗರ್ಭಿಣಿ ಮಹಿಳೆಯರಿರ್ಬೋದು, ಸಣ್ಣ ಮಕ್ಕಳು, ಜನಸಂದಣಿ ಇರುವಂಥ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ಮಾಸ್ಕ್ ಇಲ್ಲದೆ ಓಡಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ DH ಅವರು ಕೂಡ ಈಗ ಮನವಿ ಮಾಡಿದ್ದಾರೆ. ಮತ್ತು ನನ್ನ ಜೊತೆ ಈಗ ಬೆಳಗಾವಿಯ ಡಿಸ್ಟ್ರಿಕ್ಟ್ ಸರ್ಜನ್ ಇರುವಂಥದ್ದು, ಅವರನ್ನ ಕೂಡ ನಾನು ಮಾತಾಡ್ತೀನಿ. ಸರ್, ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಸರ್?
ಈಗಾಗಲೇ ಇದೀಗ ತುರ್ತು ಪರಿಸ್ಥಿತಿಯಲ್ಲಿ ನಾವು ಬೆಳಗ್ಗೆ ನಿರ್ದೇಶಕರು, ವೈದ್ಯಕೀಯ ಅಧೀಕ್ಷಕರು, RMO, ನಾನು ಅಂದರೆ ಡಿಸ್ಟ್ರಿಕ್ಟ್ ಸರ್ಜನ್ನು ಪ್ಲಸ್ ವೈದ್ಯಕೀಯ ವಿಭಾಗದತಕ್ಕಂಥ ವೈದ್ಯರು ಕೂಡ್ಕೊಂಡು ಒಂದು ಚರ್ಚೆ ಮಾಡಿ ತುರ್ತು ಸಭೆ ಮಾಡಿದ್ವಿ. ಅದರ ಒಂದು ಪರಿಣಾಮವಾಗಿ ನಾವು 10 ಬೆಡ್ಗಳನ್ನು ಇಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅಂದರೆ ಇಲ್ಲಿ ನಮ್ಮ ಸಪ್ರೇಟ್ ಸಾರಿ ವಾರ್ಡ್ ಅಂತ ಇರ್ತದೆ. ಸೊ ಅಲ್ಲಿ 10 ಬೆಡ್ಗಳನ್ನು ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ 10 ಬೆಡ್ಗಳಲ್ಲಿ ಯಾರು ವೃದ್ಧರು ಬಂದರು ಯಾರೋ ಅಡ್ಮಿಟ್ ಮಾಡ್ಕೋತಿದ್ವಿ. ಒಂದೊಂದು ಕೇಸ್ ಹೆಚ್ಚಿನ ಆದ್ರಪ್ಪ ಅಂತಂದರೆ ಇದೇ ವಾರ್ಡ್ನಲ್ಲಿ ನಾವು ಮುಂದೆ 70 ಬೆಡ್ವರೆಗೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೋತೀವಿ. ಜೊತೆಗೆ ನಮ್ಮದು ಓಲ್ಡ್ ಡಯಾಲಿಸಿಸ್ ಒಂದು ಯೂನಿಟ್ ಇದೆ, ಅಲ್ಲಿ ನಾವು ರೆಡಿ ಮಾಡಿಕೊಂಡು ವೆಂಟಿಲೇಟರ್ಸ್ ಅಂದರೆ ICU ಮಾಡ್ಕೊಳ್ಳಿಕ್ಕೆ ಕೂಡ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಈ ಗರ್ಭಿಣಿ ಸ್ತ್ರೀಗೆ ಮತ್ತು ಮಕ್ಕಳಿಗೆ ಸಲುವಾಗಿ ನಮ್ಮದು ಸಪ್ರೇಟ್ ಅಂದರೆ MCH wing ಇದೆ. ಸೊ ಆ ವಿಂಗ್ನಲ್ಲಿ ಅವ್ರಿಗಾಗಿ ನಾವು ಆ ಗರ್ಭಿಣಿ ಸ್ತ್ರೀ ಬಂದರೆ ಮಕ್ಕಳು ಬಂದರೂ ಕೂಡ ಅವ್ರನ್ನೂ ಕೂಡ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದೀವಿ.
ಸರ್, ಟೆಸ್ಟಿಂಗ್ ಏನಾದರೂ ಕೇಂದ್ರ ತೆರೆಯುವ ಕೆಲಸ ಆಗಿದೆ?
ಈಗ ಟೆಸ್ಟಿಂಗ್ ಸಲುವಾಗಿ ಒಂದು ವಿಚಾರ ಮಾಡ್ಕೊಂಡಾಗೆ ಈಗಾಗಲೇ ಮೈಕ್ರೋಬ್ HOD ಜೊತೆ ನಾವು ಡಿಸ್ಕಷನ್ ಮಾಡಿದ್ದೀವಿ. ಸೋಮವಾರದಿಂದ ನಾವು ಟ್ರೂನ್ಯಾಟ್ ಟೆಸ್ಟ್ಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಯಿದ್ದೀವಿ. ಜೊತೆಗೆ ರ್ಯಾಟ್ ಟೆಸ್ಟ್, ರ್ಯಾಪಿಡ್ ಟೆಸ್ಟ್ಗಳು ಕೂಡ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಿದ್ವಿ. ಒಂದು ವೇಳೆ ಕೇಸ್ ಜಾಸ್ತಿ ಆದರೂ ಕೂಡ ಸೊ ಸುಮಾರು 40-50 ದಿವಸ ಬರಲಿಕ್ಕೆ ಪ್ರಾರಂಭ ಮಾಡಿದೀವಪ್ಪ ಅಂತಂದರೆ ನಾವು RT-PCR ಟೆಸ್ಟ್ಗಳನ್ನು ಮಾಡಲಿಕ್ಕೆ ವ್ಯವಸ್ಥೆಗಳನ್ನು ಮಾಡ್ಕೊತಿದ್ವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆ ಮಾಡ್ಕೊಂಡಿದ್ವಿ, ಬೇಕಾಗಿರ್ತಕ್ಕಂಥ ಉಪಕರಣಗಳನ್ನು ಸಿದ್ಧತೆಯಲ್ಲಿದ್ದೀವಿ ಮತ್ತು ಸರ್ಕಾರದಿಂದ ಬೇಕಾದ ಮಟೀರಿಯಲ್ಸ್ಗಳನ್ನು ಕೇಳಿಕೊಂಡು ವ್ಯವಸ್ಥೆಯಲ್ಲಿ ಮಾಡ್ಕೊಂಡಿದ್ದೀವಿ.
ಸರ್, ಅಗತ್ಯ ಇರುವಂಥ ಕಿಟ್ಗಳ ವ್ಯವಸ್ಥೆ ಏನಾದರೂ ಇದೆಯಾ ಮತ್ತು ಈವರೆಗೂ ಎಷ್ಟು ಜನರಿಗೆ ನೀವು ಟೆಸ್ಟಿಂಗ್ ಮಾಡಿದ್ದೀರಿ?
ಇನ್ನೂವರೆಗೆ ಟೆಸ್ಟಿಂಗ್ ಮಾಡಿಲ್ಲ. ಸೊ ಇನ್ಮೇಲೆ ಸೋಮವಾರದಿಂದ ನಾವು ಈಗಾಗಲೇ HOD respiratory unit discussion ಮಾಡಿದ್ದೀವಿ. ಒಂದು ಅವ್ರು ಏನಾದ್ರು ಗುಣಲಕ್ಷಣ ಬಂದಿತ್ತಂದರೆ ನಾವು ರ್ಯಾಪಿಡ್ ಟೆಸ್ಟ್ಗಳು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಸೋಮವಾರದಿಂದ ಮಾಡ್ತೀವಿ. ಜೊತೆಗೆ ಟ್ರೂನ್ಯಾಟ್ ಟೆಸ್ಟ್ಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ.
ಕಿಟ್ಗಳ ವ್ಯವಸ್ಥೆ ಇದೆಯಾ?
ಇವತ್ತು ಸಾಯಂಕಾಲವರೆಗೆ ಸಿಗ್ತಾ ಇದ್ದಾವೆ. ಟ್ರೂನ್ಯಾಟ್ ಟೆಸ್ಟ್ ಸಿಗ್ತವೆ ಮತ್ತು RT-PCR rapid ಟೆಸ್ಟ್ಗಳು ಸಿಗ್ತವೆ. ಸೊ ಇವುಗಳನ್ನು ಮಾತ್ರ ಮಾಡ್ತಾಯಿದ್ದೀವಿ ಸೋಮವಾರದಿಂದ.
ಇದಿಷ್ಟು ಬೆಳಗಾವಿಯ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರುವಂಥ ವಿಠಲ್ ಸಿಂಧೆ ಅವರು ಹೇಳ್ತಿರುವಂಥದ್ದು. ಅಗತ್ಯ ಇರುವಂಥ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ತೇವೆ ಮತ್ತು ಟೆಸ್ಟಿಂಗನ್ನು ಸೋಮವಾರದಿಂದ ಆರಂಭವನ್ನು ಕೂಡ ಮಾಡ್ತೇವೆ. ಯಾರು ಕೂಡ ಆತಂಕ ಪಡುವಂಥ ಅಗತ್ಯ ಇಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಬೆಳಗಾವಿಯಿಂದ ಮಹಿಳೆ.
ಓಕೆ, ಕೋಡಿಮಠ ಶ್ರೀಗಳು ನಾನು ಇಲ್ಲಿ ತನಕ ನೋಡಿದ್ರಲ್ಲಿ ಅವರು ಒಂದು ದಿವಸ ಕೂಡ ದೇಶಕ್ಕೆ ಒಳ್ಳೆಯದಾಗತ್ತೆ, ಇದೊಂದು ಅವಕಾಶ ಇದೆ ಅಂತ ಹೇಳಿದ್ದು ನಾನಂತೂ ಕೇಳಿಲ್ಲ. ಯಾವುದಾದ್ರೂ ಇದ್ದರೆ ಹಾಕ್ರಪ್ಪ. ಇನ್ನು ಕುಂದಾನಗರಿಯಲ್ಲೂ ಕೊರೊನಾ ಸೋಂಕು ಸ್ಫೋಟಗೊಂಡಿದೆ. ಬೆಳಗಾವಿಯಲ್ಲಿ ಗರ್ಭಿಣಿಗೂ ಅಂಟಿದ ಕೋವಿಡ್ ಸೋಂಕು. ಬೆಳಗಾವಿಯಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಕೋವಿಡ್ ರೂಮ್ ಸ್ಥಾಪನೆಯಾಗಿದೆ. 10 ಬೆಡ್ಗಳನ್ನು ಮೀಸಲಿಟ್ಟ ಬಿಮ್ಸ್ ಆಡಳಿತ ಮಂಡಳಿ ಪ್ರತಿ ತಾಲೂಕು ಆಸ್ಪತ್ರೆ ಮತ್ತು PHCಗಳಲ್ಲಿ 5 ಬೆಡ್ ಮೀಸಲು, ಪ್ರಾಥಮಿಕ ಹೆಲ್ತ್ ಸೆಂಟರ್ಗಳಲ್ಲೂ ಕೂಡ 5 ಬೆಡ್ ಮೀಸಲು. ಭಾಳ ಬೇಗ ಬೆಳಗಾವಿ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ. ಅಪ್ರಿಷಿಯೇಟ್ ಮಾಡಲೇಬೇಕು. ಅಂದರೆ ಇದು ನೋಡಿ, ರೆಡಿ ಇರಬೇಕು ಅಂತ ಅಷ್ಟೇ. ಈ ಬಾರಿ ನೋಡಿ ಎಲ್ಲ ರೆಡಿ ಇಟ್ಟಿದ್ದಾರೆ. ಕಳೆದ ಬಾರಿ ಏನಾಯಿತು, ವ್ಯಾನ್ ಇಲ್ಲ, ಆ್ಯಂಬುಲೆನ್ಸ್ ಇಲ್ಲ, ಬೆಡ್ ಇಲ್ಲ, ಮತ್ತೊಂದಿಲ್ಲ, ಆ ಥರ ಇಲ್ಲ. ಇದು ಯೂಸ್ ಆಗಲಿ ಯೂಸ್ ಆಗದೇ ಇರಲಿ, ಅಲರ್ಟ್ ಆಗಿರೋದಿದೆಯಲ್ಲ. ಸಮ್ಟೈಮ್ಸ್ ಒಂದೇ ಒಂದು ಪೇಷಂಟ್ ಬರದೇ ಇರ್ಬೋದು, ನೋ ಪ್ರಾಬ್ಲಮ್. ಸಮ್ಟೈಮ್ಸ್ ಒಂದೇ ಒಂದು ಪೇಷಂಟ್ ಬರದೇ ಇರ್ಬೋದು, ಬರೋದು ಬೇಡ. ಆದರೆ ಜಿಲ್ಲಾಡಳಿತ ಅಲರ್ಟ್ ಆಗಿರಬೇಕು. ಇಲ್ಲಿ ಸ್ವಲ್ಪ ದುಡ್ಡು ವೇಸ್ಟ್ ಆಯಿತು ಅಂತಲೂ ಅಂದ್ಕೊಳ್ಳಿ, ನೋ ಪ್ರಾಬ್ಲಮ್. ಮಾನಸಿಕವಾಗಿ ಒಂದು ನೆಮ್ಮದಿ ಇರುತ್ತೆ, ಏನಾದರೂ ಆದರೆ ಅಲ್ಲಿ ಇದೆಯಪ್ಪ ಅನ್ನುವಂಥದ್ದು ಇರುತ್ತೆ. ಅದಕ್ಕೆ ಬೇಕಾಗಿ ಮಾತ್ರ ನಾನು ಹೇಳ್ತಿರೋದು.
ಒಂದು ಪ್ರತ್ಯಕ್ಷ ವರದಿಯನ್ನು ನಮ್ಮ ರಿಪೋರ್ಟರ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಬೆಳಗಾವಿಯಲ್ಲಿ ಗರ್ಭಿಣಿ ಮಹಿಳೆಗೆ ಕೋವಿಡ್ ಸೋಂಕು ತಗುಲಿದ ಹಿನ್ನೆಲೆಯಲ್ಲಿ ಬೆಳಗಾವಿಯ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಈಗ ಅಲರ್ಟ್ ಆಗಿರುವಂಥದ್ದು. ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಈಗ ಮಾಡಿಕೊಂಡಿದ್ದಾರೆ. ಸದ್ಯ ನಾನಿರುವಂಥ ಸ್ಥಳ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆ ಏನು ಒಳಗಡೆ ಇರುವಂಥದ್ದು. ಇಲ್ಲಿ ಕೋವಿಡ್-19 ಐಸೋಲೇಟೆಡ್ ವಾರ್ಡನ್ನು ಕೂಡ ಈಗಾಗಲೇ ತೆರೆದಿರುವಂಥದ್ದು. ಸುಮಾರು 10 ಬೆಡ್ಗಳನ್ನು ಮುಂಜಾಗ್ರತಾ ಕ್ರಮವಾಗಿ ಸುಮಾರು 10 ಬೆಡ್ಗಳನ್ನು ಕೂಡ ಈಗ ತೆರೆದು ಸಾಕಷ್ಟು ಸಿದ್ಧತೆಯನ್ನು ಕೂಡ ಈಗ ಮಾಡಿಕೊಳ್ಳಲಾಗ್ತಿದೆ. ಇದು ದೃಶ್ಯದಲ್ಲಿ ಗಮನಿಸಬಹುದು. ಸುಮಾರು 10 ಬೆಡ್ಗಳನ್ನು ಮುಂಜಾಗ್ರತಾ ಕ್ರಮವಾಗಿ ಬೆಳಗಾವಿಯ ಡಿಸ್ಟ್ರಿಕ್ಟ್ ಸರ್ಜನ್ ಸಿಂಧೆ ಅವರು ಇದನ್ನ ಈಗ ರೆಡಿಯನ್ನ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗಬಾರ್ದು. ಒಂದು ವೇಳೆ ಯಾರಿಗಾದ್ರೂ ಏನು ಕೋವಿಡ್ ಸೋಂಕು ತಗುಲಿದ್ದೇ ಆದ್ರೆ ಈ ಒಂದು ಬೆಡ್ಗಳಲ್ಲಿ ಅವರನ್ನ ಇಡೋದಕ್ಕೆ ಈಗ ಸಾಕಷ್ಟು ವ್ಯವಸ್ಥೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಮತ್ತು ಬೆಳಗಾವಿಯಲ್ಲಿ 25 ವರ್ಷದ ಗರ್ಭಿಣಿ ಮಹಿಳೆಗೆ ಈಗ ಕೋವಿಡ್ ಸೋಂಕು ತಗುಲಿದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಲರ್ಟ್ ಬೆಳಗಾವಿಯ ಬಿಮ್ಸ್ ಇಲಾಖೆ ಅಧಿಕಾರಿಗಳು ಈಗ ಸಾಕಷ್ಟು ಅಲರ್ಟ್ ಆಗಿದ್ದಾರೆ. ಮತ್ತು ಪ್ರತಿಯೊಂದು PHCಗಳಿರ್ಬೋದು ಅಥವಾ ತಾಲೂಕಾ ಆಸ್ಪತ್ರೆಗಳಲ್ಲಿ ಕೂಡ ಈ ರೀತಿಯಾಗಿ ಸುಮಾರು 5-5 ಬೆಡ್ಗಳನ್ನು ಮೀಸಲಿಡೋದಕ್ಕೆ ಕೂಡ ಈಗ ಏನು ಜಿಲ್ಲಾ ಏನು ಆರೋಗ್ಯ ಇಲಾಖೆಯಿಂದ ಕೂಡ ತೀರ್ಮಾನ ಮಾಡಲಾಗಿದೆ. ಮತ್ತು ಬೆಳಗಾವಿ ಜಿಲ್ಲಾಡಳಿತ ಈಗ ಸಾಕಷ್ಟು ಮುಂಜಾಗ್ರತಾ ಕ್ರಮಕ್ಕೂ ಕೂಡ ಮುಂದಾಗಿರುವಂಥದ್ದು. ಯಾರೂ ಕೂಡ ವೃದ್ಧರಿರ್ಬೋದು, ಗರ್ಭಿಣಿ ಮಹಿಳೆಯರಿರ್ಬೋದು, ಸಣ್ಣ ಮಕ್ಕಳು, ಜನಸಂದಣಿ ಇರುವಂಥ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ಮಾಸ್ಕ್ ಇಲ್ಲದೆ ಓಡಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ DH ಅವರು ಕೂಡ ಈಗ ಮನವಿ ಮಾಡಿದ್ದಾರೆ. ಮತ್ತು ನನ್ನ ಜೊತೆ ಈಗ ಬೆಳಗಾವಿಯ ಡಿಸ್ಟ್ರಿಕ್ಟ್ ಸರ್ಜನ್ ಇರುವಂಥದ್ದು, ಅವರನ್ನ ಕೂಡ ನಾನು ಮಾತಾಡ್ತೀನಿ. ಸರ್, ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಸರ್?
ಈಗಾಗಲೇ ಇದೀಗ ತುರ್ತು ಪರಿಸ್ಥಿತಿಯಲ್ಲಿ ನಾವು ಬೆಳಗ್ಗೆ ನಿರ್ದೇಶಕರು, ವೈದ್ಯಕೀಯ ಅಧೀಕ್ಷಕರು, RMO, ನಾನು ಅಂದರೆ ಡಿಸ್ಟ್ರಿಕ್ಟ್ ಸರ್ಜನ್ನು ಪ್ಲಸ್ ವೈದ್ಯಕೀಯ ವಿಭಾಗದತಕ್ಕಂಥ ವೈದ್ಯರು ಕೂಡ್ಕೊಂಡು ಒಂದು ಚರ್ಚೆ ಮಾಡಿ ತುರ್ತು ಸಭೆ ಮಾಡಿದ್ವಿ. ಅದರ ಒಂದು ಪರಿಣಾಮವಾಗಿ ನಾವು 10 ಬೆಡ್ಗಳನ್ನು ಇಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅಂದರೆ ಇಲ್ಲಿ ನಮ್ಮ ಸಪ್ರೇಟಾಗಿ ಸಾರಿ ವಾರ್ಡ್ ಅಂತ ಇರ್ತದೆ. ಸೊ ಅಲ್ಲಿ 10 ಬೆಡ್ಗಳನ್ನು ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ 10 ಬೆಡ್ಗಳಲ್ಲಿ ಯಾರು ವೃದ್ಧರು ಬಂದರು ಯಾರೋ ಅಡ್ಮಿಟ್ ಮಾಡ್ಕೊತಿದ್ವಿ. ಒಂದೊಂದು ಕೇಸ್ ಹೆಚ್ಚಿನ ಆದ್ರಪ್ಪ ಅಂತಂದರೆ ಇದೇ ವಾರ್ಡ್ನಲ್ಲಿ ನಾವು ಮುಂದೆ 70 ಬೆಡ್ವರೆಗೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೋತೀವಿ. ಜೊತೆಗೆ ನಮ್ಮದು ಓಲ್ಡ್ ಡಯಾಲಿಸಿಸ್ ಒಂದು ಯೂನಿಟ್ ಇದೆ, ಅಲ್ಲಿ ನಾವು ರೆಡಿ ಮಾಡಿಕೊಂಡು ವೆಂಟಿಲೇಟರ್ಸ್ ಅಂದರೆ ICU ಮಾಡ್ಕೊಳ್ಳಿಕ್ಕೆ ಕೂಡ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಈ ಗರ್ಭಿಣಿ ಸ್ತ್ರೀಗೆ ಮತ್ತು ಮಕ್ಕಳಿಗೆ ಸಲುವಾಗಿ ನಮ್ಮದು ಸಪ್ರೇಟ್ ಅಂದರೆ MCH wing ಇದೆ. ಸೊ ಆ ವಿಂಗ್ನಲ್ಲಿ ಅವ್ರಿಗಾಗಿ ನಾವು ಆ ಗರ್ಭಿಣಿ ಸ್ತ್ರೀ ಬಂದರೆ, ಮಕ್ಕಳು ಬಂದರೂ ಕೂಡ ಅವ್ರನ್ನೂ ಕೂಡ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದೀವಿ.
ಸರ್, ಟೆಸ್ಟಿಂಗ್ ಏನಾದರೂ ಕೇಂದ್ರ ತೆರೆಯುವ ಕೆಲಸ ಆಗಿದೆ?
ಈಗ ಟೆಸ್ಟಿಂಗ್ ಸಲುವಾಗಿ ಒಂದು ವಿಚಾರ ಮಾಡ್ಕೊಂಡಾಗೆ ಈಗಾಗಲೇ ಮೈಕ್ರೋಬ್ HOD ಜೊತೆ ನಾವು ಡಿಸ್ಕಷನ್ ಮಾಡಿದ್ದೀವಿ. ಸೋಮವಾರದಿಂದ ನಾವು ಟ್ರೂನ್ಯಾಟ್ ಟೆಸ್ಟ್ಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಯಿದ್ದೀವಿ. ಜೊತೆಗೆ RAT test, rapid ಟೆಸ್ಟ್ಗಳು ಕೂಡ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಿದ್ವಿ. ಒಂದು ವೇಳೆ ಕೇಸ್ ಜಾಸ್ತಿ ಆದರೂ ಕೂಡ ಸುಮಾರು 40-50 ದಿವಸ ಬರಲಿಕ್ಕೆ ಪ್ರಾರಂಭ ಮಾಡಿದೀವಪ್ಪ ಅಂತಂದರೆ ನಾವು RT-PCR ಟೆಸ್ಟ್ಗಳನ್ನು ಮಾಡಲಿಕ್ಕೆ ವ್ಯವಸ್ಥೆಗಳನ್ನು ಮಾಡ್ಕೊತಿದ್ವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆ ಮಾಡ್ಕೊಂಡಿದ್ದೀವಿ, ಬೇಕಾಗಿರ್ತಕ್ಕಂಥ ಉಪಕರಣಗಳನ್ನು ಸಿದ್ಧತೆಯಲ್ಲಿದ್ದೀವಿ ಮತ್ತು ಸರ್ಕಾರದಿಂದ ಬೇಕಾದ ಮಟೀರಿಯಲ್ಸ್ಗಳನ್ನು ಕೇಳಿಕೊಂಡು ವ್ಯವಸ್ಥೆಯಲ್ಲಿ ಮಾಡ್ಕೊಂಡಿದ್ದೀವಿ.
ಸರ್, ಅಗತ್ಯ ಇರುವಂಥ ಕಿಟ್ಗಳ ವ್ಯವಸ್ಥೆ ಏನಾದರೂ ಇದೆಯಾ? ಮತ್ತು ಈವರೆಗೂ ಎಷ್ಟು ಜನರಿಗೆ ನೀವು ಟೆಸ್ಟಿಂಗ್ ಮಾಡಿದ್ದೀರಿ?
ಇನ್ನೂವರೆಗೆ ಟೆಸ್ಟಿಂಗ್ ಮಾಡಿಲ್ಲ. ಸೊ ಇನ್ಮೇಲೆ ಸೋಮವಾರದಿಂದ ನಾವು ಈಗಾಗಲೇ HOD respiratory unit discussion ಮಾಡಿದ್ದೀವಿ. ಒಂದು ಅವ್ರು ಏನಾದ್ರು ಗುಣಲಕ್ಷಣ ಬಂದಿತ್ತಂದರೆ ನಾವು ರ್ಯಾಪಿಡ್ ಟೆಸ್ಟ್ಗಳು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಸೋಮವಾರದಿಂದ ಮಾಡ್ತೀವಿ. ಜೊತೆಗೆ ಟ್ರೂನ್ಯಾಟ್ ಟೆಸ್ಟ್ಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ.
ಕಿಟ್ಗಳ ವ್ಯವಸ್ಥೆ ಇದೆಯಾ?
ಇವತ್ತು ಸಾಯಂಕಾಲವರೆಗೆ ಸಿಗ್ತಾ ಇದ್ದಾವೆ. ಟ್ರೂನ್ಯಾಟ್ ಟೆಸ್ಟ್ ಸಿಗ್ತವೆ ಮತ್ತು RT-PCR rapid kit ಟೆಸ್ಟ್ಗಳು ಸಿಗ್ತವೆ. ಸೊ ಇವುಗಳನ್ನು ಮಾತ್ರ ಮಾಡ್ತಾಯಿದ್ದೀವಿ ಸೋಮವಾರದಿಂದ.
ಇದಿಷ್ಟು ಬೆಳಗಾವಿಯ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರುವಂಥ ವಿಠಲ್ ಸಿಂಧೆ ಅವರು ಹೇಳ್ತಿರುವಂಥದ್ದು. ಅಗತ್ಯ ಇರುವಂಥ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ತೇವೆ ಮತ್ತು ಟೆಸ್ಟಿಂಗನ್ನು ಸೋಮವಾರದಿಂದ ಆರಂಭವನ್ನು ಕೂಡ ಮಾಡ್ತೇವೆ. ಯಾರು ಕೂಡ ಆತಂಕ ಪಡುವಂಥ ಅಗತ್ಯ ಇಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಬೆಳಗಾವಿಯಿಂದ ಮಹಿಳಾ.